Hi all, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ತುಂಬ ದಿನ ಆದಮೇಲೆ ವಿಡಿಯೋನ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ದು ಅದೇ ನನ್ನ ಇನ್ಸ್ಟಾಗ್ರಾಮಿಂದ ಹೇಗೆ ಪೇಮೆಂಟ್ ಬಂತೋ ಹಾಗೆ ನನ್ನ ಸ್ಮಾಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಿದ್ದೀನಲ್ಲ, ಅದ್ರ ಬಗ್ಗೆ ವಿಡಿಯೋ ಹಾಕಿದ್ದೆ. ಇವಾಗ ಹಾಗೆ saree business ಸ್ಟಾರ್ಟ್ ಮಾಡಿದ ವಿಡಿಯೋನೂ ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಇವಾಗ ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಿಮ್ಮ ಹತ್ರನೂ ಸಹ ನನ್ನ ಸ್ಯಾರಿ ಕಲೆಕ್ಷನ್ನ ತೋರಿಸೋಣ ಅಂತ. ನಿಮಗೆ ಅದು ಯಾವಾಗ ನಿಮ್ಗೆ ಏನಾದರೂ ಸ್ಯಾರಿ ಇಷ್ಟ ಆದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನನಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಹಾಗೆ ಬುಕ್ ಮಾಡ್ಕೊಳ್ಳಿ. ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ನೋ ಕ್ಯಾಶ್ ಆನ್ ಡೆಲಿವರಿ. ಬೇಗನೆ ಸೋಲ್ಡ್ ಔಟ್ ಆಗಿಬಿಡುತ್ತೆ, ಏಕೆಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ತಕ್ಷಣ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ಜಾಸ್ತಿ ವಿಡಿಯೋನೇ ಎಳೆಯೋದು ಬೇಡ, ಸ್ಯಾರಿ ಕಲೆಕ್ಷನ್ನ ತೋರಿಸ್ತೀನಿ. ಇದು ಬಂದು ಇವಾಗ ತುಂಬಾ ಟ್ರೆಂಡಿಂಗಲ್ಲಿರುವಂಥ saree, royal blue colour saree, ಹಾಗೆ ವಿತ್ ವೈಟ್ ಬ್ಲೌಸ್ ಬರುತ್ತೆ. ಜಸ್ಟ್ ನಿಮಗೆ 1100 ರುಪೀಸ್ ವಿತ್ ಫ್ರೀ ಶಿಪ್ಪಿಂಗ್ನ ಕೊಡ್ತಾಯಿದ್ದೀನಿ ನಾನು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ ಇಲ್ಲಿ ಈ ಥರ ಬಾರ್ಡರ್ ಬಂದಿದೆ, ನಿಮಗೆ ಸೆಲ್ಫ್ ಕಲರಲ್ಲೇ ಬರುತ್ತೆ ಇದು ನಿಮಗೆ. ಹಾಗೆ ಮೇಲೆ ನಿಮಗೆ ಇಲ್ಲಿ ಸ್ಮಾಲ್ ಬಾರ್ಡರ್ ಬಂದಿದೆ, ನಿಮಗೆ ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ. ನಿಮಗೆ ಪಲ್ಲು ಪಾರ್ಟ್ ಬಂದು ತೋರಿಸ್ತೀನಿ. ನಾನು ಜಾಸ್ತಿ ಓಪನ್ ಮಾಡೋದಕ್ಕೆ ಹೋಗಲ್ಲ, ಓಪನ್ ಮಾಡಿದ್ರೆ ಮಡ್ಚಕ್ಕೆ ಬರೋದಿಲ್ಲ. ಆಮೇಲೆ ನನ್ನ ಸ್ಯಾರಿನ ಪ್ಯಾಕಿಂಗ್ ಮಾಡುವಾಗ ಫುಲ್ಲು ಚೆಕ್ ಮಾಡಿನೇ ನಿಮಗೆ ಪ್ಯಾಕಿಂಗ್ ಮಾಡಿ ಕಳಿಸೋದು. ಪಲ್ಲು ಬಂದು ಈ ರೀತಿ ಬರುತ್ತೆ. ಹಾಗೆ ಇದಕ್ಕೆ ರನ್ನಿಂಗ್ ಬ್ಲೌಸು ಸಹ ಬರುತ್ತೆ, ಎಕ್ಸ್ಟ್ರಾ ಒಂದು ವೈಟ್ ಬ್ಲೌಸ್ ಸಹ ಬರುತ್ತೆ. ಸ್ಯಾರಿ ಮಾತ್ರ ಸೂಪರಾಗಿದೆ, ಲೆಂತಲ್ಲಂತೂ ಮಾತಾಡೋ ಹಾಗೆ ಇಲ್ಲ, ಕ್ವಾಲಿಟಿ ಅಂತೂ ಏನು ಹೇಳೋ ಹಾಗಿಲ್ಲ, ಅಷ್ಟು ಸೂಪರಾಗಿದೆ. ನೀವೇ ನೋಡ್ತಿರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ. ನಾನು ತರಿಸಿರೋ ಸ್ಯಾರಿ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸ್ಯಾರಿನೇ ನಾನು ತರಿಸಿದ್ದೀನಿ. ಇದು 1100 ರುಪೀಸ್ ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇನ್ನು ನೆಕ್ಸ್ಟ್ ಸ್ಯಾರಿನ ತೋರಿಸ್ತೀನಿ.
ಇವಾಗ ನೆಕ್ಸ್ಟ್ ಸ್ಯಾರಿ ಬಂದು ಮೆರೂನ್ ಕಲರ್ ಇದು. ಇದರಲ್ಲೇ ಬಾರ್ಡರು ಟೂ ಡಿಸೈನಲ್ಲಿದೆ. ಇವಾಗ ಫಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಬಾರ್ಡರ್ ಬಂದು ಕೆಳಗಡೆ ಡಾಟ್ ಡಾಟ್ಸ್ ಇದೆ, ಹಾಗೆ ಕೆಳಗಡೆ ಇದು ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಇದೇ ಕಲರಲ್ಲಿ ಇನ್ನೊಂದು ಬಾರ್ಡರ್ ಇದೆ. ಹಾಗೆ ಇದು ಫಸ್ಟ್ ಡಿಸೈನ್ನ ನಿಮಗೆ ಶೋ ಮಾಡ್ತಾ ಇದ್ದೀನಿ. ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಇದ್ರ ಪ್ರೈಸ್ ಬಂದು ಜಸ್ಟ್ ನಿಮಗೆ 900 ರುಪೀಸ್ ಆಗುತ್ತೆ, ವಿತ್ ಫ್ರೀ ಶಿಪ್ಪಿಂಗ್ ಇದೆ. ಪಲ್ಲು ಪಾರ್ಟ್ ಬಂದು ಈ ರೀತಿ ನಿಮಗೆ ಲೈನ್ ಲೈನಲ್ಲಿ ಪಲ್ಲು ಬರುತ್ತೆ. ಹಾಗೆ ರನ್ನಿಂಗ್ ಬ್ಲೌಸ್ ಸೇಮ್ ಇದೆ ಕಲರಲ್ಲಿ, ಸೆಲ್ಫಲ್ಲಿ ನಿಮಗೆ ಬ್ಲೌಸ್ ಬರುತ್ತೆ. ಸ್ಯಾರಿ ಅಂತೂ ತುಂಬಾ ಸಾಫ್ಟಾಗಿದೆ. 900 ರುಪೀಸ್ ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಯಾರಿನ ತೋರಿಸ್ತೀನಿ.
ಇದ್ರ ಬಾರ್ಡರ್ ಬಂದು ಈ ಥರ ಫ್ಲವರ್ ಡಿಸೈನಲ್ಲಿ ಬಂದಿದೆ. ಇದು ಸಹ ಎರಡು ಸೈಡು ನಿಮಗೆ ಬಾರ್ಡರ್ ಬರುತ್ತೆ, ಸೇಮ್ ಬಾರ್ಡರ್ ಬರುತ್ತೆ. ಹಾಗೆ ಪಲ್ಲು ಬಂದು ಲೈನ್ ಲೈನ್ ಪಲ್ಲು ಬರುತ್ತೆ ನಿಮಗೆ.
ಈ ರೀತಿ ಲೈನಲ್ಲಿ ನಿಮಗೆ ಪಲ್ಲು ಬರುತ್ತೆ. ಕರೆಂಟ್ ಹೋಗ್ಬಿಟ್ಟಿತ್ತು, ಇವಾಗ ಕ್ಷಣನ ಕರೆಂಟ್ ಬಂತು, ಸ್ವಲ್ಪ ಕಲರ್ ಚೇಂಜ್ ಆಗಿರ್ಬೋದು. ಈ ರೀತಿ ಪಲ್ಲು ಬರುತ್ತೆ. ಇವಾಗ ಸೆಲ್ಫಲ್ಲಿ ತೋರಿಸ್ತಾ ಇತ್ತು, ಇವಾಗ ಕಾಂಟ್ರಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ. Premium quality sari ವೆಯ್ಟ್ ಅಂತೂ ಸೂಪರ್ ಆಗಿದೆ. ನನಗಂತೂ ಪರ್ಸ್ನಲಿ ಎಲ್ಲ ಸ್ಯಾರಿನೂ ಇಷ್ಟ ಆಯಿತು. ಇವಾಗ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಈಗ ನೆಕ್ಸ್ಟ್ ಬಂದು ಕಾಫಿ ಕಲರ್ಗಿಂತ ಸ್ವಲ್ಪ ಮೆರೂನ್ ಅಂತಲೇ ಹೇಳ್ಬೋದು, ಆ ಕಲರಲ್ಲಿದೆ. ಕಲರ್ ಕಾಂಬಿನೇಷನ್ ಮಾತ್ರ ಸೂಪರಾಗಿ ಕೊಟ್ಟಿದ್ದಾರೆ. ನಿಮಗೆ ಯೆಲ್ಲೋಗೆ ಮೆರೂನ್ ಕಲರ್ ಕಾಂಬಿನೇಷನ್ ಬಂದಿದೆ. ಇದಂತೂ ನೀವು ಬ್ಲೌಸ್ನ ಸ್ಟಿಚ್ ಮಾಡಿ ವೇರ್ ಮಾಡಿದ್ರೆ ಸೂಪರಾಗಿ ಕಾಣುತ್ತೆ. ಇದ್ರ ಪಲ್ಲು ಪಾರ್ಟ್ ಮಾತ್ರ ತುಂಬಾ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ನೋಡ್ತಿರ್ಬೋದು, ಪಲ್ಲು ಬಂದು ಈ ರೀತಿ ಬಂದಿದೆ. ನಿಮಗೆ ಇದೇ ಕಲರಲ್ಲಿ ಬ್ಲೌಸ್ ಸಹ ಬರುತ್ತೆ. ನಿಮಗೆ ಇಲ್ಲಿ ಪ್ಲೈನಲ್ಲಿ ಇದೇ ಕಲರಲ್ಲಿ ಬ್ಲೌಸ್ ಪೀಸ್ ಬರುತ್ತೆ. ಇವಾಗ ಇದೇ ಕಾಂಟ್ರಾಸ್ಟಲ್ಲಿ ನೆಕ್ಸ್ಟ್ ಕಲರ್ನ ತೋರಿಸ್ತೀನಿ. ನೆಕ್ಸ್ಟ್ ಕಲರ್ ಬಂದು ನಿಮಗೆ ಕಾಫಿ ಕಲರ್ಗೆ ಪಿಂಕ್ ಕಲರ್ ಬಾರ್ಡರ್ನ ಕೊಟ್ಟಿದ್ದಾರೆ. ಅಲ್ಲ, ಪಿಂಕ್ ಕಲರ್ ಸ್ಯಾರಿಗೆ ಕಾಫಿ ಕಲರ್ ಬಾರ್ಡರ್ನ ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ ಮಾತ್ರ ಸೂಪರಾಗಿದೆ. ನಿಮ್ಗೆ ಎರಡು ಸೈಡು ಸೇಮ್ ಬಾರ್ಡರ್ ಬರುತ್ತೆ. ಹಾಗೆ ಪಲ್ಲುನು ಬಾರ್ಡರ್ ಯಾವ ಕಲರ್ ಇದೆ ಅದೇ ಕಲರ್ ಪಲ್ಲು ಬರುತ್ತೆ ಮತ್ತು ಸೇಮ್ ಕಲರ್ ಪ್ಲೈನ್ ಬ್ಲೌಸ್ ಬರುತ್ತೆ. ಈ ಸ್ಯಾರಿ ಪ್ರೈಸ್ಗಳೆಲ್ಲ just 900 rupees with free shipping. Blue sari ಮತ್ತು ವೈಟ್ ಬ್ಲೌಸ್ ತೋರಿಸಿದ್ನಲ್ಲ, ಅದು 1100 rupees with free shipping ಇರುತ್ತೆ. ಹಾಗೆ ನೆಕ್ಸ್ಟು ಇನ್ನೊಂದು ಪಾರ್ಟಿ ವೇರ್ ಸ್ಯಾರೀಸ್ನ ತೋರಿಸ್ತೀನಿ. ಈ ಸ್ಯಾರಿ ಅಂತೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇನ್ನೂ ಸ್ಯಾರಿನ ಓಪನ್ ಮಾಡಿಲ್ಲ, ಇವಾಗ ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಫುಲ್ ನಿಮ್ಗೆ ಈ ಥರ ವರ್ಕ್ ಕೊಟ್ಟಿದ್ದಾರೆ ನೋಡಿ. ಈ ಥರ ಫುಲ್ಲು ಸ್ಯಾರಿ ಫುಲ್ ಇದೇ ಥರ ವರ್ಕ್ ಬರುತ್ತೆ. ಸ್ಯಾರಿ ಮಾತ್ರ ಸೂಪರಾಗಿದೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಆದರೆ ಸೆಲೆಬ್ರಿಟೀಸ್ ಹಾಕಿರೋದು ವಿಡಿಯೋ ಹಾಕಿರ್ತೀನಿ ನೋಡಿ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ವೇರ್ ಮಾಡಿದ್ರಂತೂ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮಗೆ ಎರಡು ಸೈಡು ಸಹ ಇದೇ ಥರ ವರ್ಕ್ನ ಮಾಡಿದ್ದಾರೆ. ಸ್ಯಾರಿ ಮಾತ್ರ ಸೂಪರಾಗಿದೆ ಕ್ವಾಲಿಟಿ ಅಂತೂ. ಇದ್ರ ಪ್ರೈಸ್ ಬಂದು 800 rupees with free shipping. 800 rupees ಆಗುತ್ತೆ ಈ ಸ್ಯಾರಿಗೆ, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ನಿಮಗೇನಾದರೂ ಈ ಸ್ಯಾರಿ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ, ಏನಕ್ಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ಓಕೆ, ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಯಾವ್ದಾದ್ರು ಸೀರೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, bye.